ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಅಂಧರಾಗಿದ್ದು, ಈ ಕೊಲೆಗೆ ಕಾರಣ ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ಕಳಿಸಿದ್ದ ಅನ್ನುವಂಥ ಮಾತನ್ನ ಆರೋಪಿಗಳು ಹೇಳಿದ್ದಾರೆ. ಹಾಗಿದ್ರೆ ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಕಳಿಸಿದ ಮೆಸೇಜ್ ಎಷ್ಟು? ಕಾಮಾಕ್ಷಿಪಾಳ್ಯ ಪೊಲೀಸರ ಮುಂದೆ ಪವಿತ್ರಾ ಗೌಡ ಹೇಳಿದ್ದೇನು? ಫೆಬ್ರವರಿಯಿಂದಲೂ ಕೂಡ ಮೆಸೇಜ್ ಮಾಡ್ತಾ ಇದ್ದಂತೆ ರೇಣುಕಾಸ್ವಾಮಿ. ಇನ್ಸ್ಟಾಗ್ರಾಂನಲ್ಲಿ ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಮೆಸೇಜ್ ಹಾಕ್ತಿದ್ದ. ಬರೋಬ್ಬರಿ 200ಕ್ಕೂ ಅಧಿಕ ಮೆಸೇಜ್ಗಳನ್ನ ಪವಿತ್ರ ಗೌಡಗೆ ಕಳಿಸಿದ್ದು ಎಲ್ಲವೂ ಅಶ್ಲೀಲ ಮೆಸೇಜ್ ಅಂತ ಪವಿತ್ರ ತಿಳಿಸಿದ್ದಾರೆ. ರೇಣುಕಾಸ್ವಾಮಿಯ ಕಾಟ ಅತಿಯಾದಾಗ ಪವನ್ಗೆ ತಿಳಿಸ್ತಾರೆ ಪವಿತ್ರ ಗೌಡ. ಈ ಬಗ್ಗೆ ಪೊಲೀಸರ ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ ಆರೋಪಿ ಪವಿತ್ರ ಗೌಡ. ಆದ್ರೆ ರೇಣುಕಾಸ್ವಾಮಿ ಮೆಸೇಜ್ ಹಾಕಿದ್ದ ಅನ್ನೋದ್ರ ಬಗ್ಗೆ ಇನ್ನೂವರೆಗೂ ಯಾವುದೇ ಸಾಕ್ಷ್ಯ ಪತ್ತೆಯಾಗಿಲ್ಲ. ಈ ರೀತಿ ಕಿಡ್ನಾಪ್ ಮಾಡಿ ಕರೆತಂದು ಹಲ್ಲೆ ಮಾಡಿ ಮರ್ಡರ್ ಮಾಡೋದಕ್ಕೆ ಕಾರಣ ಅಶ್ಲೀಲ ಮೆಸೇಜ್ಗಳನ್ನ ರೇಣುಕಾಸ್ವಾಮಿ ಕಳಿಸ್ತಾ ಇದ್ದ ಎನ್ನುವುದು ಆರೋಪಿಗಳ ಹೇಳಿಕೆ. ಆದರೆ ಪವಿತ್ರ ಗೌಡ ಅವರ ಹೇಳಿಕೆ ಪ್ರಕಾರ 200ಕ್ಕೂ ಅಧಿಕ ಮೆಸೇಜ್ಗಳನ್ನ ಕಳಿಸಿದ್ನಂತೆ ರೇಣುಕಾಸ್ವಾಮಿ, ಇನ್ನೂ ಸಾಕ್ಷ್ಯ ಪತ್ತೆಯಾಗಿಲ್ಲ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಹರೀಶ್, ಈಗ ಸಂಪರ್ಕದಲ್ಲಿದ್ದಾರೆ. ಹರೀಶ್, ರೇಣುಕಾಸ್ವಾಮಿ ಹತ್ಯೆಯಾಗೋದಕ್ಕೆ ಕಾರಣನೇ ಆತ ಅಶ್ಲೀಲ ಮೆಸೇಜ್ ಕಳಿಸಿದ್ದು ಅನ್ನೋದು ಆರೋಪಿಗಳು ಹೇಳ್ತಾ ಇರುವಂತಹ ಮಾತು. ಆದ್ರೆ ಇದಕ್ಕೆ ಪೂರಕವಾಗಿ ಏನು ಸಾಕ್ಷ್ಯ ಸಿಗ್ತಾ ಇಲ್ವಾ? ಪವಿತ್ರ ಗೌಡ ಪೊಲೀಸರ ಬಳಿ ಹೇಳಿದ್ಯೇನು?
ಖಂಡಿತವಾಗಿ ಪ್ರತಿಮಾ, 8ನೇ ತಾರೀಕು ಏನು ರೇಣುಕಾಸ್ವಾಮಿ ಕೊಲೆ ಆಗಿತ್ತು, ಅದಾದ ಬಳಿಕ ಆತನನ್ನ ಫೋನನ್ನು ನಾಶ ಮಾಡಿ ಏನು ಆರೋಪಿಗಳು ಎಲ್ಲ ಸೇರಿಕೊಂಡು ಆತನ ಫೋನನ್ನು ನಾಶಪಡಿಸಿದ್ರು. ಹೀಗಾಗಿ ಇಲ್ಲಿ ತನಕ ಆರೋಪಿಗಳು ಹೇಳ್ತಾ ಇರುವಂಥ, ಅಂದರೆ ರೇಣುಕಾಸ್ವಾಮಿ ಮೇಲೆ ಏನೊಂದು ಆರೋಪವನ್ನು ಮಾಡ್ತಾ ಇದ್ದಾರೆ, ಅಶ್ಲೀಲವಾಗಿ ಮೆಸೇಜ್ ಮಾಡ್ತಾ ಇದ್ದ ಅಂಥೇಳಿ, ಅದಕ್ಕೆ ಸಾಕ್ಷಿಗಳನ್ನು ಕಲೆ ಹಾಕೋದ್ರಲ್ಲಿ ಪೊಲೀಸರಿಗೆ ಹಿನ್ನಡೆ ಆಗಿರುವಂಥದ್ದು. ಇನ್ನು ಪೊಲೀಸರಿಗೆ ಆರೋಪಿಗಳು ಹೇಳ್ತಾ ಇರುವಂತಹ ವಿಚಾರ ಅಂತಂದರೆ, ಏನು ರೇಣುಕಾಸ್ವಾಮಿ ಫೆಬ್ರವರಿಯಿಂದಲೂ ತನಗೆ ಪವಿತ್ರ ಗೌಡ A1 ಆರೋಪಿಯಾದಂಥ ಪವಿತ್ರ ಗೌಡಗೆ ಫೆಬ್ರವರಿಯಿಂದಲೂ ಈ ರೀತಿಯಾದಂಥ ಅಶ್ಲೀಲವಾದಂಥ ಸಂದೇಶಗಳನ್ನು, ಮೆಸೇಜ್ಗಳನ್ನು ಕಳಿಸ್ತಾ ಇದ್ದ ಅನ್ನುವಂಥದ್ದನ್ನು ಪೊಲೀಸರ ಮುಂದೆ ಬಾಯಿ ಬಿಟ್ಟಿರುವಂಥದ್ದು. ಅದರಲ್ಲೂ 200ಕ್ಕೂ ಅಧಿಕ ಏನು ಅಶ್ಲೀಲ ಸಂದೇಶಗಳು, ಫೋಟೋಗಳು ಸೇರಿದಂತೆ ಸಾಕಷ್ಟು ಅಶ್ಲೀಲ ಮೆಸೇಜ್ಗಳನ್ನು ಪವಿತ್ರ ಗೌಡಗೆ ಕಳಿಸಿದ್ದ. ಹೀಗಾಗಿ ನಾನು ಈ ವಿಚಾರವನ್ನು ಪವನ್ಗೆ ಹೇಳಿದ್ದೆ ಅಂತೇಳಿ ಈಗಾಗಲೇ ಪವಿತ್ರ ಗೌಡ ಪೊಲೀಸರ ವಿಚಾರಣೆಯಲ್ಲಿ ಹೇಳಿರುವಂಥದ್ದು. ಆದರೆ ಪೊಲೀಸರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ತಲೆಯನ್ನು ಕೆಡಿಸ್ಕೊಂಡಿದ್ದಾರೆ. ಯಾಕಂದರೆ ಈಗಾಗಲೇ ಏನು ರೇಣುಕಾಸ್ವಾಮಿ ಮೊಬೈಲ್ ನಾಶ ಆಗಿದೆ, ಆ ಫೋನ್ ಏನಾದರೂ ಒಂದು ವೇಳೆ ಸಿಕ್ಕಿದ್ದಿದ್ರೆ ಈ ಎಲ್ಲದಕ್ಕೂ ಸಾಕ್ಷಿ ಸಿಗ್ತಾ ಇತ್ತೋ ಏನೋ. ಆದರೆ ಇದುವರೆಗೂ ಆ ಫೋನ್ ಪತ್ತೆ ಆಗಿಲ್ಲ. ಹೀಗಾಗಿ ಅವ್ರಿಗೆ ಆ ಒಂದು ಮೆಸೇಜ್ಗಳನ್ನು ರಿಟ್ರೀವ್ ಮಾಡೋದಕ್ಕೂ ಒಂದಷ್ಟು ಕಷ್ಟ ಆಗ್ತಾ ಇರುವಂಥದ್ದು. ಈಗಾಗಲೇ ರೇಣುಕಾಸ್ವಾಮಿ ಹೆಸರಲ್ಲಿ ಒಂದು ಸಿಮ್ಮನ್ನು, ಅಂದರೆ ಆತ ಬಳಸ್ತಾ ಇದ್ದಂಥ ಸಿಮ್ಮನ್ನು ಈಗಾಗಲೇ ಅವರು ಆ ನಂಬರನ್ನು ತೆಗೆದುಕೊಂಡು ಆ ಮುಖಾಂತರ ಆ ಒಂದು ಇನ್ಸ್ಟಾಗ್ರಾಮ್ ಅಕೌಂಟನ್ನು ಮತ್ತೆ ರಿಓಪನ್ ಮಾಡಿ ಆ ಮೆಸೇಜ್ಗಳನ್ನು ರಿಟ್ರೀವ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಂದಾಗಿದ್ದರು. ಆದರೆ ಆ ಆ ನಂಬರ್ ತಗೊಂಡ್ರು ಸಹ ಇವರಿಗೆ ಪೊಲೀಸರಿಗೆ ಯಾವುದೇ ರೀತಿಯಾದಂಥ ಉಪಯೋಗ ಆಗ್ತಾ ಇಲ್ಲ. ಯಾಕಂದರೆ ರೇಣುಕಾಸ್ವಾಮಿ ಈ ಒಂದು ಆತ ಬಳಸ್ತಿದ್ದಂಥ ನಕಲಿ ಇನ್ಸ್ಟಾಗ್ರಾಮ್ ಖಾತೆ ಏನಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ಯಾವ ನಂಬರ್ ಯಾವ ಇಮೇಲ್ ಹಾಕಿದ್ದ ಅನ್ನೋದರ ಕುರಿತು ಪೊಲೀಸರಿಗೆ ಪತ್ತೆ ಆಗ್ತಾ ಇಲ್ಲ. ಜೊತೆಗೆ ಒಂದು ಕಡೆ ಆ ಅಕೌಂಟ್ ಈಗಾಗಲೇ ಡಿಲೀಟ್ ಆಗಿರುವಂಥದ್ದು. ಸಾಧಾರಣವಾಗಿ ಒಂದು ಫೋನ್ ನಂಬರ್ ಇದ್ರೆ ಸಾಕು, ಅಕೌಂಟನ್ನು ಮತ್ತೆ ವಾಪಸ್ ತಗೊಳ್ಬೋದು, OTPಯನ್ನು ಪಡೆದು ಈ ರೀತಿಯಾಗಿ ವಾಪಸ್ಸನ್ನು ಪಡ್ಬೋದು. ಆದರೆ ಆತ ಯಾವ ನಂಬರ್ ಆ ನಕಲಿ ಖಾತೆಗೆ ಬಳಸಿದ್ದ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಈಗ ಕೊಟ್ಟಿರುವಂಥ ಒಂದು ನಾವು ಸಿಕ್ಕಿರುವಂಥ ಅಂದರೆ ಆತನ ಹೆಸರಲ್ಲಿ ಪಡೆದಿರುವಂಥ ನಂಬರಿಂದ ಅಕೌಂಟ್ ಓಪನ್ ಮಾಡಿದಾಗ ಆತನ ಏನು ಒಂದು ಖಾತೆ ಓಪನ್ ಆಗ್ತಾ ಇದೆ. ಆದರೆ ಆ ಖಾತೆಯಲ್ಲಿ ಈ ರೀತಿಯಾದಂಥ ಮೆಸೇಜ್ಗಳು ಇಲ್ಲ. ಅಂದರೆ ಆತ ಮೇ ಬಿ ಅಫಿಷಿಯಲಾಗಿ ತನಗೆ ಬೇರೆಯವ್ರಿಗೆ ಮಾಡೋದಕ್ಕೆ ನಕಲಿ ಖಾತೆ ಜೊತೆಗೆ ಆತ ಬಳಸೋದಕ್ಕೆ ಒಂದು ಖಾತೆ ಏನಾದರೂ ಮಾಡ್ಕೊಂಡಿದ್ದ ಅನ್ನುವಂಥ ಅನುಮಾನಗಳು ಸದ್ಯಕ್ಕೆ ವ್ಯಕ್ತವಾಗಿರುವಂಥದ್ದು. ಆದರೆ ಆರೋಪಿಗಳು ಹೇಳ್ತಾ ಇರುವಂಥ ಅಂದರೆ 200 ಅಶ್ಲೀಲ ಸಂದೇಶಗಳಂತ ರೇಣುಕಾಸ್ವಾಮಿ ಕಳಿಸಿದ್ದ ಅಂತ ಏನು ಹೇಳಲಾಗ್ತಾ ಇದೆ ಆರೋಪಿಗಳು, ಅದಕ್ಕೆ ಸಂಬಂಧಪಟ್ಟಂತೆ ಕಾಮಾಕ್ಷಿಪಾಳ್ಯ ಪೊಲೀಸರಿಗೆ ಇದುವರೆಗೂ ಸಾಕ್ಷಿಗಳು ಲಭ್ಯವಾಗಿಲ್ಲ ಅನ್ನುವಂಥದ್ದು ಸದ್ಯಕ್ಕೆ ಗೊತ್ತಾಗ್ತಾ ಇರುವಂಥದ್ದು.
Right Harish,
Pratima.
thank you so much Harish ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.